ಹಾಯ್ ಹಲೋ, ಇವತ್ತಿನ ವ್ಲಾಗ್ಗೆ ಸ್ವಾಗತ ಯೂಟ್ಯೂಬ್ ಚಾನಲ್ಗೆ. ಇವತ್ತಿಂದು ಏನಂದ್ರೆ ಅಮಾವಾಸ್ಯೆ, ನಾಗರ ಪಂಚಮಿ ಅಮಾವಾಸ್ಯೆನ ಇವತ್ತಿನ ವಿಶೇಷ ಏನು ತೋರಿಸ್ತೀನಿ ಬರ್ರಿ. ನಾನು ಇಲ್ಲಿ ನೀರು ಕುದಿಯಕ್ಕೆ ಇಟ್ಕೊಂಡೇನಿ ರೀ. ಈ ಕಡೆ ಬ್ಯಾಳೆ ಕುದಿಸ್ಲಿಕತ್ತೀನಿ. ಆಲ್ರೆಡಿ ಮೊದ್ಲು ನಾನು ಜಲ್ದಿನೇ ಮಾಡ್ಕೊಂಡಿದ್ದೇನೆ ರೀ. ಈಗ ತೋರ್ಸಾಕತ್ತೀನಿ ನಿಮ್ಗೆ. ಮೊದ್ಲು ಕುಕ್ಕರ್ ಕಚ್ಕೊಂಡು ಹಾಗೆ ಆಮೇಲೆ ಕೆಲಸ ಮಾಡ್ಲಿಕತ್ತಿದ್ದು ನಾನು, ಕುದ್ಸೋದು ಇದಾಗಲಿಲ್ಲ. ಈಗ ಬರೀ ಬ್ಯಾಳೆ ಕುದ್ದಾವ ನೋಡ್ರಿ. ಎಲ್ಲ ಕುದಿಸಿದ ನಂತರ ಕುಕ್ಕರ್ಗೆ ಹಾಕಿ ಕುದಿಸ್ಕೊಂಡು ಮತ್ತು ದೊಡ್ಡ ಬೊಗಣಿ ಹಾಕೊಂಡೀನಿ ನಾನು. ಈಗ ಸ್ವಲ್ಪ ಬೊಗಣಿ ಹಾಕೊಂಡು ಕುದ್ಸಕ್ಕೆ ಹೋಗ್ಕತ್ತೀನಿ. ಇದು ಸ್ವಲ್ಪ ಸಾರಿಗೆ ಕಟ್ಟಬೇಕಾಗ್ತದೆ ಅಂಥೇಳಿ ನಾನು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ಮತ್ತು ಬಸ್ ಥರ ಐತೈತೆ ಹೇಳಕ್ಕೆ ನೋಡಿರಿ. ಇದು ಸಾರು ಮಾಡೋಕೆ ಜರ ಕಟ್ಟಿನ ಸಾರು ಚಲೋ ಆತತಿ. ಹಾಗಾಗಿ ನಾನು ಬ್ಯಾಳೆ ಕುದ್ದ ನಂತರ ಮತ್ತು ಅದಕ್ಕೆ ಸ್ವಲ್ಪ ಬಿಸಿ ನೀರು ಕಾಸಿ ಹಾಕ್ಕೊಂಡೇನಿ. ಅದೇ ಬಸ್ತಿಂದ ಏನದ ಸಾರು ಮಾಡಕ್ಕೆ ಬರ್ತೈತೆ ಹೇಳಿ.
ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಏನಂದರೆ ಇವತ್ತು ಅಮಾವಾಸ್ಯೆ, ನಾಗರ ಅಮಾವಾಸ್ಯೆ. ಈಗ ಮಾಡೋದೇನಂದ್ರೆ ಇಟ್ಟತನ ನಾನು ಎಲ್ಲ ಕಸ ಪರಸಿ, ಜಳಕ, ಪೂಜೆ, ಹುಡುಗರಿಗೆ ನಾಷ್ಟ ಮಾಡಿ ಡಬ್ಬಿ ಕಟ್ಟೋದು, ಅವ್ರಿಗೆ ರೆಡಿ ಮಾಡೋದು ಎಲ್ಲ ಮಾಡಿ ಈಗ ಅವ್ರಿಗೆ ಕೊಟ್ಟು ಕಳ್ಸೋದನ್ರಿ ಶಾಲಿಗೆ. ಅವ್ರಿಗೆ ಕೊಟ್ಟು ಕಳ್ಸಿದ ನಂತರ ನಾನು ಬ್ಯಾಳಿಗೆ ಹಾಕ್ಬೇಕಂತೇಳಿ, ಬ್ಯಾಳೆ ಕುದಿಸ್ಕೋಬೇಕಂತೇಳಿ ಮಾಡಾತೇನೆ ರೀ. ಬರ್ರಿ, ಇಟ್ಟತನ ಎಲ್ಲ ಕೆಲಸ ಆಗೈತಿ. ಆಮೇಲೆ ಈಗ ಬ್ಯಾಳೆ ಹಾಕಿ ಅಡುಗೆ ಮಾಡಿ ನೈವೇದ್ಯ ಕೊಟ್ಟು ಬಂದು ಮತ್ತು ಅಟ್ಟೊತ್ತಿಗೆ ಹುಡುಗರು ಶಾಲೆ ಟೈಮ್ ಆಗುತ್ತೆ, ಕರ್ಕೊಂಬರ್ಬೇಕ್ರಿ. ನೋಡೋಣ್ರಿ ಎಲ್ಲಿ ತನಕ ಕೆಲಸ ನೋಡೋಣ ಬರ್ರಿ. ನಾ ಇವತ್ತು ಬ್ಯಾಳಿಗೆ ಹಾಕಿ ಹೋಳ್ಗೆ ಮಾಡೋದು ತೋರಿಸ್ತೀನಿ.
ಬರ್ರಿ, ನಾನು ಬ್ಯಾಳೆ ಹಾಕೋದು ಮಾಡಾಕತ್ತೀನಿ. ಬ್ಯಾಳೆ ಹಾಕ್ತೀನಿ ನೋಡೋಣ ಬರ್ರಿ. ನಾನು ಅನ್ನಕ್ಕೆ ಇಟ್ಕೊಂಡಿರ್ತೈತೆ, ಅನ್ನ ಮಾಡತ್ತೀನಿ. ಬರ್ರಿ, ಮತ್ತೆ ಇಟ್ಟು ಅನ್ನಕ್ಕೆ ಇಟ್ಕೊಂಡಿರ್ತೈತೆ, ಅನ್ನಕ್ಕೆ ಇಡಾಕತ್ತೀನಿ ನಾನು ಹಾಗೆ. ಅಕ್ಕಿ ಎಲ್ಲ ಸ್ವಚ್ಛಗೆ ತೊಳ್ಕೊಂಡು ರೀ. ಅಕ್ಕಿ ಎಷ್ಟು ನಾವು ಸ್ವಚ್ಛ ತೊಳಿತೇವೆ ಒಟ್ಟಿದ್ರೆ ಎಲ್ಲ ಪಾಲಿಸ್ ಇರ್ತಾವೆ ರೀ ಜಾಸ್ತಿ. ನೋಡಿರಿ ಎಷ್ಟು ಕಲಕ್ ಬರ್ತಾವೆ ಚಲೋ ಅಕ್ಕಿ ಅಂದ್ರೂ. ಸ್ವಚ್ಛ ಕ್ಲೀನ್ ತೊಳ್ಕೊಬೇಕ್ರಿ. ನಾನು ನಾಷ್ಟದ ಬಾಂಡೆನೂ ಇದ್ದವು ಇಲ್ಲೇ ಒಂದೆರಡು, ಆಮೇಲೆ ತಿಕ್ಕಿದ್ರೆ ಹೇಳಿ ಇಟ್ಟೇನಿ ರೀ. ನೋಡಿ, ಅಕ್ಕಿ ಎಟ್ಟು ತೊಳೆದಟ್ಟು ಸ್ವಚ್ಛ ಬರ್ತಾವೆ. ಅನ್ನನೂ ಬೆಳ್ಳಗೆ ಅನ್ನ ಚಂದ ಆಗ್ತದೆ ರೀ. ನಾ ಎರಡು ಸಲ ತೊಳೆದು ಹಾಕ್ತೀನಿ.
ನಾ ಆಲ್ರೆಡಿ ನೀರು ಹೊಯ್ದಾಡಕ್ಕೆ ಇಟ್ಟಿದ್ದೀನಿ ರೀ. ನೀರು ಹೊಯ್ದಾಡೋ ನೀರಿಗೆ ಅಕ್ಕಿ ಹಾಕ್ಕೋತೀನಿ. ನಾವು ವಿಡಿಯೋ ಮಾಡ್ಬೇಕಾದ್ರೆ ಕೈಯಾಗ ಹಿಡ್ಕೊಂಡು ಮಾಡೋದ್ರ ದಶಿಂದ ಹಾಗಾಗಿ ಸ್ವಲ್ಪ ಕರೆಕ್ಟಾಗಿ ಬರೋದಿಲ್ಲ ರೀ. ನೋಡಿರಿ, ನಾ ಹಾಗೆ ಇಲ್ಲಿ ಬ್ಯಾಳೆ ಕುದಿಸ್ಲಕ್ಕೆ ಇಟ್ಟೀನಿ. ಇದು ನೀರು ಬಸ್ತ್ರೈತೆ ಅಂತೇಳಿ ಬಸ್ತು ಇದು ಮಾಡ್ಕೊಂಡೇನಿ ರೀ. ಈಗ ರೀ ಸಾರಕ್ಕೆ ಬರ್ತದೆ ಅಂತೇಳಿ ಇದು ಸಾರಿಗೆ ಇದು ಕಟ್ಟು ಅಂತಾರೆ, ಹೂರಣ ಕಟ್ಟು ಅಂತೇಳಿ. ಇದು ನೋಡಿರಿ, ಅನ್ನಕ್ಕೆ ಸೀಟಿ ಹೊಡೆಸ್ಲಾಕತ್ತೀನಿ. ನಾನು ಬ್ಯಾಳಿದು ಏನು ಬಸ್ತ್ಕೊಂಡಿನಲ್ಲ ರೀ, ಅದು ಬೆಲ್ಲ ಒಡೆದು ಹಾಕೊಂಡ್ರಿಕೆ ಬೆಲ್ಲ ಹಾಕೇಸಂದ್ರೆ ಈಗ ಹಾಕ್ತೇನೆ ರೀ. ನೋಡಿರಿ, ನಾವು ಇವತ್ತು ಅಮಾವಾಸ್ಯೆ ಅಲ್ರಿ, ಕಾಯಿ ತೊಗೊಂಬಂದೇವಿ. ಲಕ್ಷ್ಮಿಗೊಂದು, ಹನುಮಾನ್ ದೇವ್ರಿಗೊಂದು, ಮನ್ಯಾಗೊಂದು, ಗಾಡಿಗೊಂದು ಅಂಥೇಳಿ ನಾಲ್ಕು ಕಾಯಿ ತಂದಾರ್ರಿ. ನೋಡಿರಿ ಎಷ್ಟು ಅದಾವ ಇವು. 40 ರೂಪಾಯಿಗೊಂದು, 30 ರೂಪಾಯಿಗೊಂದು ಕಾಯಿ ಅಂತ್ರಿ. ಫುಲ್ ತುಟ್ಟಿ ಅದಾವ್ರಿ ಕಾಯಿ ಈ ಸದೆಲ್ಲ. ಒಮ್ಮೊಮ್ಮೆ ಇವಾಗ 10 ರೂಪಾಯಿಗೆ ಒಂದೊಂದು ಇರ್ತಾವೆ. ನೋಡಿರಿ, ನಾ ಏನೇನು ಬೆಲ್ಲ ಒಡೆದು ಕುಟ್ಕೊಂಡಿಕ್ಕೆ ಹಾಕ್ಕೊಳಕತ್ತೀನಿ ರೀ. ಕುದ್ಸಿದ್ದಕ್ಕೆ ಹೂರಣ ಕುದಿಸಿದ್ದು. ಬ್ಯಾಳೆ ಮೆತ್ತ ಕುದಿಸ್ಕೋಬೇಕ್ರಿ. ಎಷ್ಟು ಸೀಟಿ ಹೊಡೆಸ್ತೀವಿ ಅಷ್ಟು ಚಂದ ಬ್ಯಾಳೆ ಕುದೀತದೆ ರೀ. ಕುದ್ದ ನಂತರ ಎಲ್ಲ ಕಟ್ಟೆಲ್ಲ ನೀರಿನ ಅದ್ರಂದು ನೀರು ಬಸ್ತು ಸಾರಿಗೆ ಆತು ಅಂಥೇಳಿ ತಕ್ಕೊಂಡು ಬೆಲ್ಲ ಹಾಕೊಂಡು ಕುದಿಸ್ಕೋಬೇಕ್ರಿ. ಇದು ಈ ಸದ್ದು ಗಟ್ಟಿ ಐತಲ್ರಿ, ಇದು ಜರ ಕುದಿಸ್ಕೋಬೇಕು. ಬೆಲ್ಲ ಕರಗುತ್ತಾನ ಅಂತೇಳಿ ಚಂದಾಗಿ. ಕೆಲವೊಬ್ರು ಏನು ಮಾಡ್ತಾರೆ ರೀ, ಹಾಕೋಣ ಕುದಿಸ್ಲಾರೆ ಮಾಡ್ತಾರೆ. ಹಂಗಾದ್ರೆ ಸ್ವಲ್ಪ ಹೂರಣ ಇಟ್ಟೇವಂದ್ರೆ ಕೆಡ್ತೈತ್ರಿ, ಅದು ಕೆಡೋ ಚಾನ್ಸಸ್ ಇರ್ತೈತಿ. ನಾವು ಈ ಥರ ಕುದಿಸ್ಕೊಂಡೇವಂದ್ರೆ ಹೂರಣ ಕಡ್ಯಾಕೆ ಇಟ್ರೂ ಏನಾಗಲ್ಲ. ಈಗ ಒಂದು ಫ್ರಿಜ್ ಬಂದವ, ಫ್ರಿಜ್ನಾಗ ಇಡ್ತಾರೆ ರೀ. ಫ್ರಿಜ್ನಾಗ ಇಡಬಾರ್ದು ಕರಿಲಕ್ಕಾದ್ರೆ. ಈಗ ನಾವೇನಿದು ಚಂದ ಕುದಿಸ್ಕೊಂಡ್ರು ಹೂರಣ ತೆಗೆದಿಟ್ರು ಮರುದಿನ ಏನಾಗಲ್ಲ ರೀ. ನಾ ಮತ್ತು ಉಸ್ಲಿ ಪಲ್ಯ ಮಾಡಿದ್ರೈತಿ, ಉಸ್ಲಿ ಹಾಕೊಂಡು ನೋಡಿರಿ. ಇವೇನು ಮೊಳಕೆ ಕಾಳಿನ ಜೊತೆ ವಟಾಣಿ ಕಾಳು ಅಂತ ಕೊಟ್ರ, ನಾ ತೊಳ್ಕೊಂಡೀನಿ ರೀ. ಇಲ್ಲಿ ನೋಡ್ರಿ ಹೆಂಗೆ ಕಲರ್ ಬಂದವ ಅದ್ರಾಗ. ಕೆಮಿಕಲ್ಸ್ ಕಲರ್ ಹಾಕಿ ಬ್ಯಾಳೆ ಹಸಿರು ಕಾಣ್ತಾವ ಅಂತೇಳಿ ಮಾಡ್ಯಾರ. ನೋಡ್ರಿ, ಅದ್ರಾಗ ಒಟ್ಟು ಹಳದಿ ನೀರು ಬಿಟ್ಟತ್ತ ಹಸಿರಾಗಿ. ನೋಡಿ ತೊಗೊಂಡು ಬರ್ರಿ ಕಲರ್ ಇರ್ಲಾರ್ದು ನೀವು. ನಾನು ಈ ಸದ್ದ ಪಲ್ಯ ಮಾಡ್ಕೊಂಡ್ರತೇಳಿ ಪಲ್ಯ ಮಾಡತ್ತೀನಿ ರೀ. ಬ್ಯಾಳೆ ಕುದಿಸಿ ಇಟ್ಟು ಅದು ಆರ್ತದೆ ಅಂಥೇಳಿ ಪಲ್ಯಾರ ಮಾಡೋದ್ರತ್ತ ಅದು ಆರೋತನ ಆಮೇಲೆ ಮಿಕ್ಸರ್ಗೆ ಹಾಕೋಕೆ ಬರ್ತದೆ ಅಂಥೇಳಿ ನಾ ಪಲ್ಯ ರೆಡಿ ಮಾಡ್ಕೊಕತ್ತೀನಿ ರೀ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋದು. ನಮ್ಮದು ಗ್ಯಾಸ್ ಒಂದು ಸ್ಲೋ ಉರಿಯೋದಸಿಂದ್ರ ಜಲ್ದಿ ಆಗೋದೇ ಇಲ್ಲ. ನೋಡಿರಿ, ಇಲ್ಲಿ ನಾ ಪಲ್ಯ ರೆಡಿ ಮಾಡ್ಕೋಕೆ ಇಟ್ಕೊಂಡೀನಿ. ಸಾರಿಗೆ ಪಲ್ಯಕ್ಕೆ ಎಲ್ಲ ರೆಡಿ ಆದ ಮಾಡಿ ಇಟ್ಕೊಂಡೀನಿ ರೀ. ಕಟ್ಟಿನ ಸಾರಿಗೆ ಬೆಳ್ಳುಳ್ಳಿ ಹುರಿದು ಉಳ್ಳಾಗಡ್ಡಿ ಹಾಕಿದ್ರೆ ಹೇಳಿ ಸದ್ಯ ಸಾರಿಗೆ ಸ್ವಲ್ಪ ಉಳ್ಳಾಗಡ್ಡಿ ಹುರ್ಕೋತೀನಿ ರೀ ನಾನು. ಸಾರಿಗೆ ಯಾಕಂದ್ರೆ ಉಳ್ಳಾಗಡ್ಡಿ ಚಂದಾಗೆ ಥರ ಥರ ಹುರ್ಕೊಂಡು ಮಾಡಿ ಕೇಸಿಂದ್ರ ಅದು ಕರಿಬೇವು ಉಳ್ಳಾಗಡ್ಡಿ ಸ್ವಲ್ಪ ಮಿಕ್ಸರ್ಗೆ ಹಾಕೊಂಡು ಕೇಸಿಂದ್ರ ಸ್ವಲ್ಪ ಬೆಳ್ಳುಳ್ಳಿ ಜೊತೆ ಅದನ್ನು ಹಾಕಿದೇವು ಅಂದ್ರೆ ಸಾರು ಟೇಸ್ಟ್ ಕೊಡ್ತದ್ರಿ ಅದು. ನಾನು ಕರಿಬೇವು ಉಳ್ಳಾಗಡ್ಡಿ ಸಾರಿಗೆ ಅಂತತೆ ಹುರ್ಕೋಕತ್ತೀನಿ ರೀ. ಇದು ಹುರ್ಕೊಂಡು ತೆಗೆದಕ್ಕೆ ಆಮೇಲೆ ಪಲ್ಯ ಮಾಡ್ತೀನಿ. ಪೂರಾ ಕೆಂಪಾಗೋ ತನಕ ಹುರಿಬೇಕ್ರಿ ಇವು. ಸಾರಿಗೆ ಅಂತೇಳಿ, ಕಟ್ಟಿನ ಸಾರಿಗೆ ಅಂತೇಳಿ ಸ್ವಲ್ಪ ಹುರ್ಕೊಂಡು ಹಾಕೊಂಡೆ ಅಂದ್ರೆ ಸಾರು ಟೇಸ್ಟ್ ಬರ್ತದೆ ರೀ. ನಮ್ಮವರೆಲ್ಲ ಒಲೆ ಇರ್ತಿದ್ವು ಹಳ್ಳ್ಯಾಗ, ಒಲ್ಯಾಗೆಲ್ಲ ಒಡೆದು ಹಾಕಿಸಿಂದ್ರ ಸುಡಾನ ತೆಗ್ದು ಸಪ್ಪೆ ತೆಗೆದು ಜಜ್ಜಿಗೆ ಹಾಕ್ತಿದ್ರು ರೀ. ನಮ್ಮಲ್ಲೆಲ್ಲಿ ಸಿಟ್ಯಾಗ ಬರೀ ಗ್ಯಾಸ್ ಇರ್ತಾವೆ, ಸುಡಾಕ ಎಲ್ಲಿ ಅಂಥೇಳಿ ಅದು ಗ್ಯಾಸಿನ ತೂತದಾಗ ಹೋಗ್ತದೆ ಅಂಥೇಳಿ ನಾವು ಅದ್ರಾಗ ಮ್ಯಾಲೆ ಸುಡಲ್ಲ ರೀ. ಸುಮ್ಮ ಇಷ್ಟೇ ಹುರ್ಕೊಂಡ್ಕೆ ಹಾಕ್ತೇವೆ. ಎಷ್ಟು ಕೆಂಪಾಗಿ ಹುರ್ಕೋತೇವೆ ಅಷ್ಟು ಚಲೋ ಆಗ್ತದೆ ರೀ. ಸಾರನ್ನು ಕೆಡಂಗಿಲ್ಲ ಇಟ್ರು. ನಾನು ಸ್ವಲ್ಪ ಅದು ಉಳ್ಳಾಗಡ್ಡಿ ಉಮ್ಗೈದಿಂದ ಏನದ ಜರ ಕರಿಬೇವು ಹಾಕೋತೀನಿ ರೀ. ಕರಿಬೇವು ಹಾಕ್ಕೊಂಡು ಅದಿಟ್ಟು ಚಂದ ಹುರ್ಕೊಂಡು ಚಂದಾಗ ಸ್ವಲ್ಪ ಚಂದ ಹುರ್ಕೊಂಡೇವಂದ್ರೆ ಸಾರು ಚಲೋ ಬರ್ತದೆ ರೀ. ಸ್ವಲ್ಪ ಕೊತ್ತಂಬರಿ, ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ ಹಾಕಿ ಹುರ್ಕೋಕತ್ತೀನಿ ರೀ ನಾನು. ನೋಡಿರಿ, ಚಂದ ಹುರಿದಾವ ಇವು. ಎಷ್ಟು ಚಂದ ಹುರಿತೇವೆ ಅಷ್ಟು ಚಲೋ ಆಗ್ತದೆ ರೀ. ಇಟ್ರೂ ಕೆಡಂಗಿಲ್ಲ ನೋಡಿ. ಎಲ್ಲ ಕೆಂಪಗೈತೆ ನೋಡ್ರಿ ಹುರಿದಿದ್ದು. ನೋಡಿರಿ, ಚಂದ ಆಯ್ತು. ಕೆಲವೊಬ್ರು ಏನು ಮಾಡ್ತಾರೆ, ಬರೀ ಉಳ್ಳಾಗಡ್ಡಿ ಬಿಟ್ಟು ಬೆಳ್ಳುಳ್ಳಿನೇ ಜಾಸ್ತಿ ಹಾಕಿಬಿಡ್ತಾರೆ. ನಾನು ಅದು ಹುರಿದಿದ್ದೆಲ್ಲ ತಕ್ಕೊಂಡೇನಿ ರೀ. ತಕ್ಕೊಂಡು ಪಲ್ಯದ ಪಾಣೆ ಹೊಡೆದ್ರೆ ಹೇಳಿ ಪಲ್ಯ ಪಾಣೆ ಹೊಡಿತೀನಿ ರೀ ಈಗ ನಾನು. ಉಸ್ಲಿ ಪಲ್ಯ ಮಾಡಿದ್ರೆ ರೆಡಿ ಇಟ್ಟಿದ್ನಲ್ಲ ರೀ, ಅದು ಏನು ಸಾರಿಗೆ ಹುರಿದಿಟ್ಕೊಂಡು ಇದು ಪಲ್ಯ ಪಾಣೆ ಹೊಡೆದಕ್ಕೆ ತೆಗಿತೀನಿ ನಾನು. ನೋಡಿರಿ, ಸ್ವಲ್ಪ ಎಣ್ಣೆ ಹಾಕೀನಿ, ಸ್ವಲ್ಪ ಜೀರಿಗೆ, ಸಾಸ್ವೆ. ಗ್ಯಾಸ್ ನಮ್ಮದು ಸ್ಲೋ ಉರಿತದ, ಹಾಗಾಗಿ ಜಲ್ದಿನೇ ಕುದಿಯಂಗಿಲ್ಲ ರೀ. ಸ್ವಲ್ಪ ಕರಿಬೇವು, ಸ್ವಲ್ಪ ಉಳ್ಳಾಗಡ್ಡಿ ಈಗ ಹಾಕ್ಕೊಂಡು ಚೆಂದಾಗಿ ಫ್ರೈ ಮಾಡ್ಬೇಕ್ರಿ ಇದು. ಉಸ್ಲಿ ಪಲ್ಯ ಏನು ಈಜಿನೇ ರೀ, ಜಲ್ದಿ ಮಾಡೋದು, ಲೇಟ್ ಆಗೋದಿಲ್ಲ. ನಮ್ಮ ಹುಡುಗಿ ಸಾಲಿಗೆ ಒಂದು ಟೈಮ್ ಆಗುತ್ತಂತೇಳಿ ನಾನು ಜಲ್ದಿ ಮಾಡೋದ್ರತೆ ಮಾಡತ್ತೇನೆ ರೀ. ಆದರೂ ಹೋಳ್ಗೆ ಪಿಳ್ಗೆ ಎದ್ದ ದಿನ ಜಲ್ದಿ ಎದ್ದು ಅಡುಗೆ ಮಾಡಿದ್ರೆ ಚಲೋ. ನಾನು ಕರ್ಬೇವು ಹಾಕೊಂಡ ನಂತರ ಇಟ್ಟು ಉಳ್ಳಾಗಡ್ಡಿ ಹಾಕ್ಕೊಂಡು ಎಲ್ಲ ಹುರ್ಕೊಂಡು ಉಸ್ಲಿ ಹಾಕೊಂಡೇನಿ ರೀ ನಾನು. ಫೋನ ಕೈಯಾಗ ಹಿಡಿದು ಮಾಡೋದ್ರ ದಶಿಂದ ಹೀಗಾಗಿ ನಮ್ಮಮ್ಮ ಮಾಡಾಗ ಕೆಳಗಡೆ ಇಟ್ಟು ಮಾಡೋದಾಗ್ತದೆ ರೀ. ಹಂಗಾಗಿ ಸ್ವಲ್ಪ ಕಟ್ ಕಟ್ ಬರ್ತತೆ. ಈಗ ಸ್ವಲ್ಪ ಉಪ್ಪು ಹಾಕ್ಕೋತೀನಿ ರೀ, ಸ್ವಲ್ಪ ಅರಿಶಿನ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರಿಂದ ನಾನು ಬರೀ ಉಪ್ಪು ಅರಿಶಿನ ಹಾಕೀನಿ ರೀ. ಹಾಕಿ ಚಂದ ಫ್ರೈ ಮಾಡಿದ್ರದು.
ನಾನು ವಟಾಣಿ ತಂದಿದ್ದು ನೋಡ್ಬೇಕಾದ್ರೆ ರೀ, ನೀರಾಗ ಹಾಕಿ ತೊಳ್ಯಾಗ ಫುಲ್ ಹಸ್ರು ಕಲರ್ ಹೋಯ್ತು. ಅದು ಕೆಮಿಕಲ್ಸ್ ಹಾಕಿ ಬಣ್ಣ ಅವ್ರು ಎಂಥದ್ದು ಚಲೋದು ಹಾಕ್ತಾರೋ ಎಂಥದ್ದು ಹಾಕ್ತಾರೋ ರೀ. ನಾ ಫುಲ್ ಕ್ಲೀನಾಗಿ ತೊಳೆದು ತೊಗೊಂಡೀನಿ ರೀ. ನಿಮಗೆ ತೋರಿಸಿದ್ನಲ್ಲ ನೀರು ಹ್ಯಾಂಗೆ ಹಸಿರು ನೀರಿದ್ದು ನೋಡಿರಿ. ಇದು ಪಲ್ಯ ರೆಡಿ ಆಯಿತು. ನಾನು ಸಾರಿಗೆ ಇದೇನು ಹುರಿದು ಇಟ್ಕೊಂಡಿನಲ್ರಿ, ನಾನು ಮಿಕ್ಸರ್ಗೆ ಹಾಕ್ಕೋತೀನಿ ಸ್ವಲ್ಪ. ಅಲ್ಲಿ ಜರ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡೀನಿ, ಅದು ಮಿಕ್ಸರ್ಗೆ ಹಾಕ್ಕೋತೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸರ್ಗೆ ಹಾಕ್ಕೊಳ್ಳೋದ್ರಿ. ನೋಡಿರಿ, ನಾನು ಇದು ಮಿಕ್ಸರ್ಗೆ ಹಾಕಿದ ಪೇಸ್ಟ್ ಈಗ ಸಾರು ಪಾಣಿ ಹೊಡ್ಕೋತೀನಿ ರೀ ನಾನು. ಅದು ಗ್ಯಾಸ್ ಉರಿಲಾರ ಮಟ್ಟಿಗೆ ಹೆಚ್ಚು ಕಡೆ ಇಡ್ತೀನಿ ರೀ ನಾನು. ಏನಾರ ಇದು ಚಹಾ ಅದು ಉಕ್ಕಿಸ್ದೆವು ಮಾಡ್ದೆವು ಅಂದ್ರೆ ಅದ್ರೊಳಗೆ ಹೋಗಿ ಎಲ್ಲಿ ಗ್ಯಾಸ್ ಒಮ್ಮೊಮ್ಮ ಪೂರ ಬಂದು ಬೀಳ್ತದೆ ರೀ. ಅದು ಉರಿತದೆ ನೋಡಿರಿ ದಣ ದಣ. ನಾನಿದು ಸಾರು ಒಂದು ಒಗ್ಗರಣೆ ಹಾಕೋತೀನಿ ರೀ. ಕಟ್ಟಿನ ಸಾರು ಎಷ್ಟು ಮತ್ತು ಮಸ್ತ್ ಆಗ್ತದೆ ರೀ. ಆದರೆ ಡೈಲಿ ಅದು ಮಾಡೋಕ್ಕಾಗಲ್ಲ. ಬ್ಯಾಳಿಗೆ ಹಾಕಿದ ದಿನ ಏನದ ಹೋಳ್ಗೆ ಮಾಡ್ದಕ್ಕಾರ ಅದು ಕಟ್ಟು ಬರ್ತದೆ ರೀ ಅದು. ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಅದು ನೀರು ಬಸ್ತಿದ್ದು ಬ್ಯಾಳೆ ಕುದಿಸಿ ನೀರು ಬಸ್ತಿದ್ದು ಹೂರಣ ಕಟ್ಟು ಅಂತಾರೆ ರೀ ಅದು. ನಿಮ್ಮ ಕಡೆ ಏನಂತಾರೆ ಕಮೆಂಟ್ ಮಾಡಿ. ಬರೀ ಸಾರು ಮಾಡೋಣ. ಸ್ವಲ್ಪ ನಾ ಜೀರಿಗೆ ಹಾಕೋತೀನಿ, ಸ್ವಲ್ಪ ಸಾಸಿವೆ ಹಾಕ್ಕೊಂಡೀನಿ, ಜೀರಿಗೆ ಸಾಸಿವೆ ಹಾಕ್ಕೊಂಡೀನಿ, ಸ್ವಲ್ಪ ಕರಿಬೇವು. ಇಟ್ಟು ಸಿಡಿತದ್ರಿ ಎಣ್ಣೆ ಕರಿಬೇವಕ್ಕೆ. ನಾನು ಸ್ವಲ್ಪ ಬೆಳ್ಳುಳ್ಳಿ ಒಂದು ಸ್ವಲ್ಪ ಹಾಕೋತೀನಿ ರೀ. ಅದು ಹಾಕೊಂಡ ನಂತರ ಸ್ವಲ್ಪ ತಿರುವಿಕೆ ನಾನೇನದು ಮಿಕ್ಸರ್ಗೆ ಹಾಕೊಂಡು ಇಟ್ಕೊಂಡಿನಲ್ರಿ ಮಿಕ್ಸ್ ಮಾಡಿದ್ದು ಇದಿಟ್ಟು ಅದು ಎಣ್ಣೆಗೆ ಒಮ್ಗೈಸಿದ್ರೆ ಸ್ವಲ್ಪ ಕರಿಬೇವು ಅದೆಲ್ಲ ಹಸಿ ಇರ್ತೈತಲ್ರಿ, ಹಿಂಗಾಗಿ ಎಣ್ಣೆಗೆ ಫುಲ್ ಫ್ರೈ ಆಗುತ್ತೆ ನೋಡಿರಿ. ಕಟ್ಟಿನ ಸಾರು ಮಾಡಬೇಕಾದ್ರೆ ಈ ಥರ ಹಳ್ಳ್ಯಾಗ ಒಲ್ಯಾಗ ಹಾಕಿ ಉಳ್ಳಾಗಡ್ಡಿ ಸುಟ್ರು ಮಾಡ್ತಾರೆ ಅವರು ಹೆಚ್ಚು. ನಾವು ಇದನ್ನು ಏನದ ಸುಮ್ಮ ಕಡಾಯ್ದಾಗ ಹುರ್ಕೊಂಡಿಕೆ ಮಾಡ್ದನ್ರಿ. ನೋಡಿರಿ ಎಷ್ಟು ಮಸ್ತ್ ಐತೆ ಇದೆಲ್ಲ ಒಗ್ಗರಣೆದು. ನಾನು ಇದು ಒಗ್ಗರಣೆದೆಲ್ಲ ಆಯ್ತಲ್ರಿ ನೋಡೋಣ. ಇದು ಅದಕ್ಕೆ ಹಾಕಂಬ್ರತ್ತ ಅದೇನು ನಾನು ಕಟ್ ಬಸ್ತಿಟ್ಟಿನಲ್ರಿ ಹಾಕ್ತೀನಿ. ಈಗ ಒಟ್ಟು ಸ್ವಲ್ಪ ಉಪ್ಪು ಹಾಕ್ತೀನಿ. ಅದಕ್ಕೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ಳೋದ್ರಿ. ಸ್ವಲ್ಪ ಮಸಾಲೆ ಖಾರ, ಎಷ್ಟು ಖಾರ ನಿಮಗೆ ಎಷ್ಟು ಬೇಕು ಅಷ್ಟು ಹಾಕೋಬೋದು ರೀ. ನಮ್ಮದು ಸ್ವಲ್ಪ ಖಾರ ಕಡಿಮೆ ಇರೋದ್ರಿಂದ ಜಾಸ್ತಿ ಹಾಕ್ತೀನಿ. ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದಂದು ಇದು ಚಂದ ಫ್ರೈ ಆಗ್ಬೇಕು ರೀ. ಎಣ್ಣೆ ಎಣ್ಣೆ ಬಿಡ್ಬೇಕ್ರಿ ಅದು ಸಾರಿನಾಗ. ಫುಲ್ ಎಣ್ಣೆ ಕುದಿಬೇಕು. ಕುದ್ದ ನಂತರ ನಾ ಏನದು ಹೂರಣ ಕಟ್ಟು ಬಸ್ತಿದ್ನಲ್ರಿ ಅದು ಹಾಕ್ಕೊಳ್ಳೋದ್ರದು. ಫುಲ್ ನೋಡಿರಿ ಬ್ಯಾಳೆ ನೀರು ಎಷ್ಟು ಕಟ್ಟು ಬಂದದಂದ್ರೆ ಒಮ್ಮೊಮ್ಮೆ ಬರೇ ತಿಳಿ ನೀರು ಬರ್ತದೆ ರೀ.
ನೋಡಿರಿ, ಸಾರು ರೆಡಿ ಆಯ್ತು ನೋಡಿರಿ. ನೀವು ಇದೇ ಥರ ಮಾಡಿ ನೋಡಿರಿ. ನೀವು ಯಾವ ಥರ ಮಾಡ್ತೀರಿ ಕಮೆಂಟ್ ಮಾಡಿ. ನೋಡಿರಿ ಸಾರು, ಕಟ್ಟಿನ ಸಾರು. ನಾನು ಮತ್ತು ಅದು ಬೊಗಣಿಯನ್ನು ಇಟ್ಟಿದ್ನಲ್ಲ ರೀ, ಒಂದು ಸ್ವಲ್ಪ ಹುಣ್ಸಿಕಾಯಿ ಹಾಕ್ತೇನೆ. ಹುಣ್ಸಿಕಾಯಿ ನೀರು ರಾಡಿ ತೆಗೆದಿಟ್ಟಿದ್ದೇನೆ ರೀ ನಾನು. ಹುಣ್ಸಿಕಾಯಿ ಬೇಕೇ ಬೇಕು ರೀ ಕಟ್ಟಿನ ಸಾರಿಗೆ. ರೆಡಿ ಆಯ್ತು ನೋಡಿರಿ ಸಾರು. ನೋಡಿರಿ ಹೆಂಗಾಗ್ಯದ. ಕಟ್ಟಿನ ಸಾರು ರೆಡಿ ರೀ. ನೀವು ಮಾಡಿ ನೋಡಿರಿ. ನೆಕ್ಸ್ಟ್ ಇದನ್ನು ಏನು ಬ್ಯಾಳೆ ಕುದಿಸಿಟ್ಟಿದ್ದೇನೆ ರೀ ಆರೈತೆ ಅಂಥೇಳಿ. ಹಿಟ್ಟು ನಾದಲಕ್ಕೂ ಇಟ್ಟೇನಿ ರೀ ಇಲ್ಲಿ. ಬ್ಯಾಳೆ ದಿನ ಆರಿದಿಲ್ಲ ರೀ ಅದು, ನಾ ಆರತನ ಅಂತೇಳಿ ಹಿಟ್ಟನ್ನು ನಾದ್ಕೊಂಡ್ರೈತೆ ಅಂಥೇಳಿ ಹಿಟ್ಟದು ನಾದಿಟ್ಟಿಂದ ಇದನ್ನು ಮಿಕ್ಸರ್ಗೆ ಹಾಕ್ಕೋತೀನಿ ನೋಡಿರಿ. ಒಂದು ದೊಡ್ಡ ಜಾರಿ ಮುರಿದಸಿಂದ ಸಣ್ಣ ಜಾರಿಯಾಗ ಹಾಕೋಕತ್ತೀನಿ ರೀ ನಾನು. ಹಬ್ಬ ರೀತಿ ಬಂತಂದ್ರೆ ರೀ ಬ್ಯಾಳೆ ಹಾಕೋದು, ಹೋಳ್ಗೆ ಮಾಡೋದು, ಕೆಲಸ ಹೆಚ್ಚಾನೆಚ್ಚು ಕೆಲಸ ಜಾಸ್ತಿ ರೀ. ಇನ್ನು ಎಲ್ಲ ಇಷ್ಟು ಎಲ್ಲ ಅಡ್ಗೆ ಮಾಡಿಂದ ಹುಡುಗರಿಗೆ ಕರ್ಯಾಕೆ ಹೋಗ್ಬೇಕ್ರಿ ನಾ. ನೋಡಿರಿ, ಇದೇನು ಮಿಕ್ಸರ್ಗೆ ಹಾಕೊಂಡನಲ್ಲ ನಾ, ಮಿಕ್ಸರ್ಗೆ ಹಾಕ್ಕೊಂಡು ತಕ್ಕೊಂಡು ಇಟ್ಕೊಂಡು ನೋಡಿರಿ ಇದು ಹೂರಣ. ನೋಡಿರಿ, ಇಷ್ಟಿಷ್ಟು ಹಿಡಿದು ಹೋಳ್ಗೆ ಮಾಡೋದ್ರಿ ಇದು. ನೋಡಿರಿ, ಹೂರಣ ರೆಡಿ ರೀ. ಬರ್ರಿ ಮಾಡೋಣ. ಹಿಟ್ಟು ನಾದಿಟ್ಟಿನಿ. ಫಸ್ಟಿಗೆ ನಾನೊಂದು ಚಪಾತಿ ಮಾಡಿದೆನು ರೀ. ನೋಡಿರಿ, ಚಪಾತಿ ಹೆಂಗೆ ಒಟ್ಟು ನೋಡಿರಿ. ಹೋಳ್ಗೆನೂ ಆಯ್ತು ರೀ, ಚಪಾತಿನೂ ಆಯಿತು. ಇಟ್ಟು ಕುರುಡಿಗೆ ಕರ್ದಿಟ್ಕೊಂಡೇನಿ ರೀ. ಮತ್ತು ಕುರುಡಿಗೆ ಆದ ನಂತರ ನಮ್ಮ ಮಗಳು ಜೋಕಾಲಿ ಆಡ್ತೀನಿ ಅಂತಂದಳು ರೀ. ರೆಡಿ ಆಯ್ತು ರೀ ಅಡಿಗೆ. ಆಮೇಲೆ ಈಕಿ ಜೋಕಾಲಿ ಆಡ್ತೀನಿ ನನ್ನ ಮತ್ತು ಕುಂದರ್ಸಿ ಸ್ವಲ್ಪ ತೂಗುದನ್ ರೀ. ನೋಡಿರಿ, ನಾಗರ ಪಂಚಮಿ ಜೋಕಾಲಿ ಆಡಾಕತ್ತಾರ ಇವರು. ನೋಡಿರಿ ಹೆಂಗೆ ಆ ಕಡೆ ಆ ಕಡೆ ಹೋಗಿ ಬರ್ತಾವೆ ನೋಡ್ರಿ. ನೋಡ್ರಿ, ಜೋಕಾಲಿ ಆಡಾಕತ್ತಾವ ನೋಡ್ರಿ ಇಲ್ಲಿ ಕೂತು. ಅವ್ರ ಅಣ್ಣ ತೂಗುತ್ತಾನ ರೀ, ಆಕೆ ಆಡ್ತಾಳೆ. ಲಾಲಿಚೆ ಹಬ್ಬ ಅದ ಅಣ್ಣ, ನನ್ಗೆ ಇವತ್ತು ನಾಗರ ಪಂಚಮಿ ಅಮಾವಾಸ್ಯೆ ಅದ, ಜೋಕಾಲಿ ಕಟ್ಟತ್ತೇಳಿ ಕಟ್ಟಿಸ್ಕೊಂಡು ಅವ್ನ ಕೈಲಿ ತೂಗಿಸ್ಕೋತಾವ ನೋಡ್ರಿ. ಒಂದು ಹಬ್ಬ ಹರಿದಿನ ಬತ್ತಂದ್ರೆ ಒಂದು ಸಡಗರ ರೀ.
ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೋಡಿರಿ, ಹಾಲು ಹೋಳ್ಗೆ ತುಪ್ಪ ಎಷ್ಟು ಮಜಾ ಇರ್ತದ ಉಳ್ಳಾಕ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ನಮ್ಮ ವಿಡಿಯೋ ಇಷ್ಟ ಆದ್ರೆ ಸಪೋರ್ಟ್ ಇರಲಿ ನಿಮ್ದು, ಕರ್ನಾಟಕ ಜನತೆದೆಲ್ಲ. ನಾವು ಕಷ್ಟಪಟ್ಟು ಮಾಡಾಕತ್ತೇವ್ರಿ ಮಕ್ಳ ಜೋಡಿ ಏನೋ ಒಂದು ಇರಲಿ ಅಂತೇಳಿ. ನೋಡಿರಿ, ಇಲ್ಲಿ ಹೋಳ್ಗೆ ಚಪಾತಿ ಮಾಡಿಟ್ಟೇವು ನೋಡ್ರಿ ಇಲ್ಲಿ. ನಮ್ಮ ಮಕ್ಕಳದ್ದು ಜೋಡಿ ಕೆಲಸನಾಗ ಇದೊಂದು ಇರ್ಲತ್ ಮಾಡಾಕತ್ತೇವ್ರಿ. ಎಲ್ಲರದು ನಮ್ಗೆ ಸಪೋರ್ಟ್ ಇರಲಿ. ನಮ್ಮ ಮಗಳು ಕಾಲೇಜಿಂದ ಬಂದು ಅಕ್ಕಿ ಎಡಿಟ್ ಮಾಡಿ
ಬರೀ ಹಾಲ ಹೋಳ್ಗೆ ಊಟ ಮಾಡೋಣಂತ.
ನೋಡ್ರಿ, ಹಾಲ ಹೋಳ್ಗೆ ತುಪ್ಪ ಹಾಕೊಂಡೇವಿ.
ಇಲ್ಲಿ ಗೋಡ್ತಿ, ನಮ್ಮ ಗೋಡ್ತಿ ಕುರ್ಡಿಗೆ ತಿನ್ನಾಕತ್ತಾಳ. ನೀರು ಚೆಲ್ತಾವ ನೋಡ್ರಿ. ನಾನು ಊಟಕ್ಕೆ ಕೂತೀನಿ. ನಾವು ಊಟಕ್ಕೆ ಕೂತ ಬರೀ ಹಿಂಗೆ ಮಾಡ್ತಾರೆ ರೀ ಅವರು, ಕೀಟಕ್ ಕೀಟಕ್ ಮಾಡ್ಕೊತು. ನೋಡ್ರಿ ಹೆಂಗೆ ಮಾಡ್ತಾರೆ ನೋಡ್ರಿ, ಆ ಕಡ್ದು ಈ ಕಡೆ, ಈ ಕಡ್ದು ಆ ಕಡೆ.
ಅನು, ನೀನು ಹೆಂಗ?
ಇನ್ನು ಚೆಲ್ಲಿ ಊಟ ಮಾಡ್ಕೊಡೋದಿಲ್ಲ ನೋಡ್ರಿ ಇವ್ರು ನನಗೆ.
ಆಮೇಲೆ ನೀನು ಹಿಂಗೆ ಮಾಡ್ತಿ.
ಹ್ಞೂ, ಏನಾಗ್ಯದ ಹಂಗೆ ಮಾಡಕ?
ಹಂಗೆ ಮಾಡ್ತಿರ್ತಾನೆ.
ಅನ್ನ ಸಾರು ಉಣಾಗ, ಅನ್ನ ಸಾರ ಉಣಾಗ ಬಿಕ್ಳಿಕಿ ಬರ್ತದಲ್ರಿ, ಅದಕ್ಕೆ ಆಕಿ ಅದಕ್ಕೆ ನಿನಗೆ ಹಂಗೆ ಆತತನ ಅಂತ ಹೇಳಿ ನೀರು ಕುಡ್ಸಾಕತ್ತಾಳ ನೋಡ್ರಿ ಈಕಿಗೆ.